Hi friends, Ahmedabad to Bangalore flight journey ಹೇಗಿದೆ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿತ್ತು ನಮ್ಮ ಜರ್ನಿ.
ನೋಡಿ, ಈ ಅಹಮದಾಬಾದ್ ಏರ್ಪೋರ್ಟು ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ, ನಮ್ಮ ಜೊತೆ ನೀವು ಬನ್ನಿ ಒಂದ್ಸರಿ ಅಹಮದಾಬಾದ್ ಏರ್ಪೋರ್ಟ್ ನೋಡೋಣ ಬನ್ನಿ ನಮ್ಮ ಜೊತೆನೇ. ತುಂಬ ಚೆನ್ನಾಗಿ. ನಾವು ಫಸ್ಟು ರಾತ್ರಿ ಒಂಬತ್ತು ಗಂಟೆಗೆ ಮನೆ ಬಿಟ್ವಿ. ಒಂಬತ್ತು ಒಂಬತ್ತುವರೆಗೆ ಅಲ್ಲಿ ರೀಚ್ ಆದ್ವಿ, ನೈನ್ ಥರ್ಟಿಗೆ. ಅಂದರೆ ಒಂದೂವರೆ ಗಂಟೆ ನಾವು ಮೊದಲೇ ಇರಬೇಕಾಗತ್ತೆ. ನಮ್ದು ಆ್ಯಕ್ಚುಲಿ ಹನ್ನೊಂದು ಗಂಟೆ ಎಷ್ಟೋ ಹನ್ನೊಂದು ಕಾಲೇನೋ ಇತ್ತು ಫ್ಲೈಟು. ಒಂದು ಅರ್ಧ ಮುಕ್ಕಾಲು ಗಂಟೆ ಲೇಟ್ ಆಯಿತು, ಹನ್ನೆರಡು ಗಂಟೆ ಫ್ಲೈಟ್ ಬಂತು. ಒಂದೂವರೆ ಗಂಟೆ ಅಂತೂ ನಾವು ಮೊದಲೇ ಏರ್ಪೋರ್ಟಲ್ಲಿ ಇರಬೇಕಾಗತ್ತೆ. ಬೋರ್ಡಿಂಗ್ ಪಾಸ್ ಎಲ್ಲ ಮಾಡಿಕೊಂಡು ನಾವು ಅಹಮದಾಬಾದು ಏರ್ಪೋರ್ಟಿಗೆ ಹೋಗಿ, ಇದು ಕೆಳಗಡೆ ಏರಿಯಾದಲ್ಲೆಲ್ಲ ಸುಮ್ಮನೆ ಹಾಗೆ ಇದೆ. ಅಲ್ಲೆಲ್ಲ ಏನೋ ಸ್ವಲ್ಪ ಚೆನ್ನಾಗಿ ಫೋಟೋ ಎಲ್ಲ ತೆಕ್ಕೊಳ್ಳೋದೆಲ್ಲ ಮಾಡ್ತಾರೆ. ಬೋರ್ಡಿಂಗ್ ಪಾಸೆಲ್ಲ ನೋಡಿ ಮಾಡ್ಕೊಂಡ್ವಿ ಎಲ್ಲದನ್ನು. ಆಮೇಲೆ ಹೀಗೆ ಮೇಲೆ ಹೋದ್ವಿ. ಈ ಕೆಳಗಡೆ ಏನೂ ಇರಲಿಲ್ಲ, ಹಾಗೆ ಕುತ್ಕೊಳ್ಳೋಕ್ಕೆಲ್ಲ ಏನು ವೇಟಿಂಗ್ ರೂಮೆಲ್ಲ ಕೆಳಗಡೆ ಏನೂ ಇಲ್ಲ, ಮೇಲ್ಗಡೆ ಚೆನ್ನಾಗಿದೆ. ಇದು ಇದು ಒಂಥರ ಫೋಟೋ ತೆಕ್ಕೊಳ್ಳುವಂಥದ್ದೆಲ್ಲ ಇದೆ. ನಾವೇನು ತೆಕ್ಕೊಳ್ಳಿಲ್ಲ, ಎಲ್ಲ ಒಬ್ಬೊಬ್ಬರು ಫೋಟೋ ಎಲ್ಲ ತೆಕ್ಕೊಳ್ತಾ ಇದ್ದರು, ಚೆನ್ನಾಗಿ ಅನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ಒಂಥರ ಏನೋ ಚೆನ್ನಾಗಿದೆ, ನೋಡ್ಬೋದು, ಒಂದು ಸರಿ ಹೋಗ್ಬೋದು. ಒಂದು ಸರಿ ಆದರೂ ನಾವು ಫ್ಲೈಟಲ್ಲಿ ಹೋಗೋ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕಾಗುತ್ತೆ. ತುಂಬ ಚೆನ್ನಾಗಿದೆ. ಎಸ್ಕಲೇಟ್ರಲ್ಲಿ ಮೇಲೆ ಬಂದ್ವಿ ನೋಡಿ, ಮೇಲಂತೂ ಇನ್ನೂ ಎಷ್ಟು ಚೆನ್ನಾಗಿದೆ. ಶಾಪ್ಗಳಂತೂ ತುಂಬ ಶಾಪ್ ಇದೆ. ತುಂಬ ಅಂದರೆ ತುಂಬ ಎಲ್ಲ ಪರ್ಫ್ಯೂಮ್ಸ್ ಅಂತೂ ಇಷ್ಟು ಚೆನ್ನಾಗಿದೆ ಅಲ್ಲ. ಆ ಪರ್ಫ್ಯೂಮಿಂದು ತುಂಬ ವೆರೈಟಿ ಪರ್ಫ್ಯೂಮ್ಗಳು ಎಲ್ಲ ಕಾಸ್ಟ್ಲಿ, ಯಾವುದೇ ನೋಡಿಲ್ಲ. ನಾನು ಲೈವ್ ಮಾಡಿದೆ ಇಲ್ಲಿ ಒಂದು ಸ್ವಲ್ಪ ಎಲ್ಲದನ್ನು ತೋರಿಸಿದ್ದೀನಿ ಲೈವಲ್ಲಿ. ಹಾಗೆ ಎಲ್ಲ ನಾನು ವೀಡಿಯೋನೂ ಮಾಡಿಕೊಂಡೆ. ಜನ ಅವ್ರಿಗೆ ಕೇಳಿದೆ ಶಾಪ್ನವರಿಗೆ, ಮಾಡ್ಕೊಳ್ಳ ವೀಡಿಯೋ ಅಂತ, ಮಾಡ್ಕೊಳ್ಳಿ ಅಂತಂದರು. ಸ್ವಲ್ಪ ಸ್ವಲ್ಪನೇ ವೀಡಿಯೋ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಜ್ಯುವೆಲ್ರಿ ಶಾಪು ಇದು, ಆರ್ಟಿಫಿಷಿಯಲ್ ಜ್ಯುವೆಲ್ರಿ, ಆದರೆ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ನಾನು ಓಡಾಡ್ಕೊಂಡು ಬಂದೆ. ಏರ್ಪೋರ್ಟಲ್ಲಿ ನಮ್ಗೆ ತುಂಬ ಟೈಮ್ ಇತ್ತು. ನಮ್ಗೆ ಹನ್ನೆರಡು ಗಂಟೆಗೆ ಫ್ಲೈಟ್ ಬರುತ್ತೆ ಅಂತಾಯಿತು. ಫಸ್ಟು ಹನ್ನೊಂದಕ್ಕಿತ್ತು, ಆಮೇಲೆ ಒನ್ ಅವರ್ ಲೇಟ್ ಆಯಿತು. ನಾವು ಬೇಗನೆ ಹೋಗಿ ರೀಚ್ ಆಗಿದ್ವಿ, ಮತ್ತು ನಮಗೂ ಟೈಮ್ ಇತ್ತು. ಎಲ್ಲ ಕಡೆ ಹೀಗೆ ಓಡಾಡ್ತಾ ಇದ್ದೀವಿ. ಬಟ್ಟೆಗಳ ಅಂಗಡಿ ಆಗಲಿ ಅಥವಾ ಯ ಎಷ್ಟೊಂದು ಎಲ್ಲ ಬುಕ್ಸ್ ಆಗಲಿ, ಶೂಸ್ ಆಗಲಿ, ಏನೇನೆಲ್ಲ ಇಲ್ಲ, ಎಲ್ಲ ಪರ್ಫ್ಯೂಮ್ಸು, ತುಂಬ ಬ್ಯೂಟಿ ಪ್ರಾಡಕ್ಟ್ಸು ಎಲ್ಲ ಇದ್ವು ಇದ್ದಾವೆ. ತುಂಬ ಚೆನ್ನಾಗಿದೆ ಎಲ್ಲದೂ. ಒಂದು ಸ್ವಲ್ಪ ಸ್ವಲ್ಪ ನೋಡಿದ್ವಿ, ಓಡಾಡ್ತಾ ಇದ್ದೆ ನಾನಂತೂ. ನನಗೆ ತುಂಬ ಇಷ್ಟ ಆಗ್ತಾಯಿತ್ತು ನೋಡೋಣ ಅಂತ. ನಾವು ಹೆಂಗಸರೇ ಹಾಗಲ್ವ, ಲೇಡೀಸು ಸ್ವಲ್ಪ ಈ ಥರ ಶಾಪ್ಗಳು ನೋಡಿದರೆ ಹುಚ್ಚರಾಗ್ಬಿಡ್ತೀವಿ. ಫುಲ್ ಶಾಪಿಂಗ್ ಮಾಡಲಿಲ್ಲ ಅಂದರೂ ನೋಡೋಕ್ಕೇನಾಗುತ್ತೆ, ನೋಡಿ ನೋಡಿಕೊಂಡು ಬಂದ್ವಿ. ಆಮೇಲೆ ರಾತ್ರಿ ಹನ್ನೆರಡಕ್ಕೆ ಫ್ಲೈಟ್ ಬಂದಿದೆ ಅಲ್ಲಿ. ನಾವೀಗ ಹೋಗ್ತಾಯಿದ್ದೀವಿ ಫ್ಲೈಟ್ ಹತ್ತಲಿಕ್ಕೆ. ನೋಡಿ, ಇಂಡಿಗೋ ಫ್ಲೈಟ್ ಆಗಿತ್ತು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಾನು ಫಸ್ಟು ಹೋಗಿದ್ವಿ, ಇದೇ ಫಸ್ಟ್ ಟೈಮಲ್ಲ. ಇನ್ನು ಮೊದಲು ಹೋಗಿದ್ದಕ್ಕೆ ನಮಗೇನು ಭಯ ಅಂತೂ ಅನ್ನಿಸ್ಲಿಲ್ಲ, ಏನೂ ಅನಿಸಲ್ಲ. ತುಂಬ ಫ್ಲೈಟ್ಸ್ ಬಂದು ನಿಂತಿದೆ ಅಲ್ಲಿ. ಏರ್ಪೋರ್ಟ್ ದೊಡ್ಡದಿದೆ, ಅಹಮದಾಬಾದ್ ಏರ್ಪೋರ್ಟ್ ತುಂಬ ದೊಡ್ಡದಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಹೋಗಿ ಅಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಾದಮೇಲೆ ಟೇಕ್ ಆಫ್ ಆಯಿತು. ಒಂದು ಹತ್ತು ನಿಮಿಷದಲ್ಲಿ, ಹತ್ತು ಹದಿನೈದು ನಿಮಿಷದಲ್ಲಿ ಟೇಕ್ ಆಫ್ ಆಯಿತು ನೋಡಿ. ಕೂತ್ಕೋತಾ ಇದ್ದೀವಿ ನಾವೆಲ್ಲರೂ. ನೋಡಿ, ನೀವು ಮುಂದೆ ಹೀಗೆ ನಮ್ಮ ಜರ್ನಿನ ನೋಡಿ, ನಾವು ಮಧ್ಯ ಹೇಳ್ತೀನಿ ಸ್ವಲ್ಪ ಸ್ವಲ್ಪನೇ. ಎಕ್ಸ್ಪೀರಿಯೆನ್ಸ್ ಅಂತೂ ಚೆನ್ನಾಗಿತ್ತು. ಯಾರೆಲ್ಲ ಫ್ಲೈಟಲ್ಲಿ ಹೋಗಬೇಕು ಅಂತಿದ್ದೀರ, ಒಂದು ಸರಿ ಆದರೂ ಹೋಗಿ ಎಕ್ಸ್ಪೀರಿಯೆನ್ಸ್ ತಗೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಈಗ ಟೇಕ್ ಆಫ್ ಆಗ್ತಾ ಇದೆ. ತುಂಬ ಹೊತ್ತು ಬೇಕು, ಒಂದು ಹದಿನೈದು ನಿಮಿಷ ಆದರೂ ಬೇಕು ಅಹಮದಾಬಾದ್ನ ಬಿಡಲಿಕ್ಕೆ, ನೆಲ ಬಿಡಲಿಕ್ಕೆ ನಮಗೆ ಅಲ್ಲಿ ಟೇಕ್ ಆಫ್ ಆಗಲಿಕ್ಕೆ ಟೈಮ್ ಹಿಡಿಯುತ್ತೆ. ಆಮೇಲೆ ತುಂಬ ಒಂದೊಂದೇ ಫ್ಲೈಟ್ಗಳಲ್ಲಿ ನಿಂತ್ಕೊಂಡಿದೆ ಜಾ ಎಲ್ಲ ಒಂದೊಂದೇ ಸ್ವಲ್ಪ ನಾನು ಕಿಟಕಿಯಲ್ಲಿ ಹಾಗೆ ತೋರಿಸ್ತಾ ಇದ್ದೆ ನೋಡಿ, ಚೆನ್ನಾಗಿ ಎಲ್ಲ ಕಾಣಿಸ್ತಾ ಒಂಥರ ಕ್ರೇಜ್ ಅಲ್ವಾ ಫ್ಲೈಟ್ ನೋಡೋದು ಎಲ್ಲ, ಎಲ್ರಿಗೂ ತೋರಿಸೋಣ ಅಂತ ನಾನು ಸ್ವಲ್ಪ ವೀಡಿಯೋನೂ ಮಾಡ್ತಾಯಿದ್ದೆ. ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆಮೇಲೆ ನೈಟ್ ವ್ಯೂ ಅಂತೂ ಇಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದಂತೂ ಮಿಸ್ ಮಾಡಿಕೊಳ್ಳೇಬಾರ್ದು. ಫುಲ್ ವೀಡಿಯೋ ನೋಡಿ, ನಿಮ್ಗೆ ನೈಟ್ ವ್ಯೂ ಸಿಗುತ್ತೆ. ಬೆಂಗಳೂರು ಏರ್ಪೋರ್ಟ್ ಎಲ್ಲ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಬೆಂಗಳೂರು ಏರ್ಪೋರ್ಟು ಸಹ. ನೈ ಈಗ ನೋಡಿ ಟೇಕ್ ಆಫ್ ಆಗ್ತಾ ಇದೆ, ಮೇಲೆ ಏರ್ತಾ ಇದ್ದೀವಿ. ಆಮೇಲೆ ಮೇಲೆ ಹೋಗುತ್ತೆ ಒಂದು ಸ್ವಲ್ಪ, ಹೋಗುವಾಗ ಒಂದು ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ, ಕೆಳಗೆ ಇಳಿಯುವಾಗ ಲ್ಯಾಂಡ್ ಆಗುವಾಗಲೂ ಅಷ್ಟೇ, ಟೇಕ್ ಆಫ್ ಆಗುವಾಗಲೂ ಅಷ್ಟೇ, ಒಂಥರ ಬೇರೆಯೇ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ, ಏನೋ ಒಂದು ಸ್ವಲ್ಪ ಮಜಾ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಒಂದು ಸರಿ ಆದರೂ ಎಕ್ಸ್ಪೀರಿಯೆನ್ಸ್ ಮಾಡ್ಬೇಕು ನೋಡಿ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಫ್ಲೈಟ್ಗಳು ನಿಂತ್ಕೊಂಡಿದೆ, ಇಂಟರ್ನ್ಯಾಷ್ನಲ್ಲು ಡೊಮೆಸ್ಟಿಕ್ಕು ಎಲ್ಲ ಇದೆ ಇಲ್ಲಿ. ಈಗ ಟೇಕ್ ಆಫ್ ಇನ್ನೂ ಆಗಲಿಲ್ಲ, ಆಗ್ತಾನೇ ಇದೆ ಆಗ್ತಾನೇ ಇದೆ, ಇನ್ನೂ ನೆಲ ಬಿಟ್ಟಿಲ್ಲ, ಹೋಗ್ತಾನೇ ಇದೆ. ಆಮೇಲೆ ಮೇಲೆ ಹೋದ್ಮೇಲೆ ಆ ನೈಟ್ ವ್ಯೂ ಅಂತೂ ನಮ್ಗೆ ಮಿಸ್ ಮಾಡ್ಕೋಬೇಡಿ. ನಾನು ಸ್ವಲ್ಪ ಇಲ್ಲಿ ಹಾಕಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲೈಟಿಂಗ್ ಒಳ್ಳೆ ಸ್ಟಾರ್ಸ್ ಕಂಡಂಗೆ ಕಾಣಿಸುತ್ತೆ, ಒಳ್ಳೆ ನಕ್ಷತ್ರಗಳ ಥರ, ಆಕಾಶದಲ್ಲಿ ನಕ್ಷತ್ರ ಇರೋ ಹಾಗೆ ಭೂಮಿ ಮೇಲೆ ನಕ್ಷತ್ರ ಕಂಡಂಗೆ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ ನಿಧಾನಕ್ಕೆ ಟೇಕ್ ಆಫ್ ಆಗ್ತಾಯಿದೆ, ಇನ್ನೂ ಪೂರಾ ಟೇಕ್ ಆಫ್ ಆಗಿಲ್ಲ. ಸ್ಲೋ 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 ಆಗಿ ಮೊದಲು ಹೋಗುತ್ತೆ, ಆಮೇಲೆ ಒಂದೇ ಸರಿ ಫಾಸ್ಟಾಗಿ ಮೇಲೆ ಏರ್ಬಿಡುತ್ತೆ, ಟೇಕ್ ಆಫ್ ಆಗುತ್ತೆ ತುಂಬ ಫಾಸ್ಟಾಗಿ. ಸ್ವಲ್ಪ ಆವಾಗ ಒಂಥರ ಏನೋ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ನೋಡಿ. ಈಗ ಹೋಗ್ತಾ ಇದೆ, ಫಾಸ್ಟ್ ತಗೊಳ್ತಾ ಇದೆ ಈಗ. ತುಂಬ ಒಂಥರ ಆವಾಗ ಏರುವಾಗ ಒಂಥರ ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನಮ್ಮ ಮೇಲೆ ಏರುವಾಗ. ನೋಡಿ ನೈಟ್ ವ್ಯೂ ತುಂಬ ಚೆನ್ನಾಗಿದೆ, ನೀವು ಅದನ್ನು ಮಾತ್ರ ಮಿಸ್ ಮಾಡದೆ ನೋಡಿ. ಈಗ ಅದು ಮೇಲೆ ಏರ್ತಾ ಇದ್ದೀವಿ ಸ್ವಲ್ಪ ಹೊತ್ತಿಗೆ. ಈಗ ಮೇಲೆ ಅಲ್ಲಿ ನೈಟ್ ವ್ಯೂ ತುಂಬ, ಅಂದರೆ ರಾತ್ರಿ ಹೋಗಿದ್ದಕ್ಕಂತೂ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಡೇ ಟೈಮ್ನಲ್ಲಿ ಹೋದರೆ ಈ ಥರ ಕಾಣಿಸ್ತಾ ಇರಲಿಲ್ಲ, ಈಗ ರಾತ್ರಿ ವ್ಯೂ ತುಂಬ ಚೆನ್ನಾಗಿರುತ್ತೆ ನೈಟಲ್ಲಿ. ನೋಡಿ ಈಗ ಒಳ್ಳೆ ಹೇಗೆ ಸ್ಟಾರು, ಒಳ್ಳೆ ಆಕಾಶದಲ್ಲಿ ಸ್ಟಾರ್ ಹೆಂಗಿರುತ್ತಲ್ವ ನಕ್ಷತ್ರಗಳು, ಹಾಗೆ ಭೂಮಿ ಮೇಲೆ ಕಾಣಿಸ್ದಂಗೆ ಕಾಣಿಸುತ್ತೆ ನಕ್ಷತ್ರಗಳು ಕಂಡಾಗೆ. ಒಂಥರ ಏನೋ ಲೈಟಿಂದೇ ಫುಲ್ ಜಗಮಗ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ನೀವು ಎಂಜಾಯ್ ಮಾಡಿ, ಫುಲ್ ನೋಡಿ, ಲಾಸ್ಟ್ವರೆಗೂ ನೋಡಿದ್ರಷ್ಟೇ ನಿಮ್ಗೆ ಗೊತ್ತಾಗೋದು ಫ್ಲೈಟಲ್ಲಿ ಹೋಗೋ ಎಕ್ಸ್ಪೀರಿಯೆನ್ಸ್. ಅಟ್ಲೀಸ್ಟ್ ನೀವು ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೋದು. ಆಮೇಲೆ ಏನೂ ಭಯ ಇಲ್ಲ, ಏನೂ ಆಗಲ್ಲ, ಆರಾಮಾಗಿ ಹೋಗ್ಬೋದು. ಈಗ ಬೆಂಗಳೂರಿಗೆ ನಾವು ಹನ್ನೆರಡು ಗಂಟೆಯಿಂದ ಎರಡು ಗಂಟೆ, ಎರಡು ತಾಸು ಬೇಕೇ ಬೇಕು. ಎರಡು ಗಂಟೆಗೆ ಏನೋ ರೀಚ್ ಆದ್ವಿ. ಎರಡು ಗಂಟೆಗೆ ರೀಚ್ ಆಗಿ ಅಲ್ಲಿ ತುಂಬ ಚಳಿ, ಅಂದರೆ ಇಲ್ಲಿ ಬೇ ಅಹಮದಾಬಾದಲ್ಲಿ ಎಷ್ಟು ಸೆಕೆ ಇತ್ತು, ಬೆಂಗಳೂರಲ್ಲಿ ಅಷ್ಟೇ ಕೂಲು, ತುಂಬ ತಂಪು, ಮಳೆ ಆಗಿತ್ತು ಅನಿಸುತ್ತೆ, ತಂಪು ಗಾಳಿ ಬರ್ತಾಯಿತ್ತು, ತುಂಬ ಚಳಿ ನಮಗೆ, ತುಂಬ ಅಂದರೆ ತುಂಬ ಚಳಿ, ಸೆಕೆ. ಅಹಮದಾಬಾದಲ್ಲಿ ಸೆಕೆ ಅಂತ ತುಂಬ ಇದು ಮಾಡ್ಕೊತಾ ಇದ್ವಿ, ಅಲ್ಲಿ ಹೋದರೆ ಎಷ್ಟು ತಂಪು ಅನ್ನಿಸ್ತಾಯಿತ್ತು, ಚೆನ್ನಾಗಿ ಅನಿಸ್ತಿತ್ತು. ಆಮೇಲೆ ಅಲ್ಲಿ ಇಳಿದು ಲ್ಯಾಂಡ್ ಆಗಿ ಇಳಿದ ಮೇಲೆ ಬಸ್ ಬರುತ್ತೆ ಅವರದ್ದು, ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗುವಾಗ ನಾನು ಅಲ್ಲಿ ಏರ್ಪೋರ್ಟಲ್ಲಿ ನಿಂತ್ಕೊಂಡಿರೋ ನೋಡಿ, ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ ಇಳಿದು. ಕ ಬಸ್ಸಲ್ಲಿ ನಾವು ಈಗ ಹೋಗಬೇಕು. ಆವಾಗ ಎಲ್ಲ ನಿಂತ್ಕೊಂಡಿರೋ ಫ್ಲೈಟ್ಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಫ್ಲೈಟ್ಗಳು ನಿಂತ್ಕೊಂಡಿವೆ. ಇಂಟರ್ನ್ಯಾಷ್ನಲ್ಲು, ನ್ಯಾಷ್ನಲ್ಲು, ಡೊಮೆಸ್ಟಿಕ್ ಎಲ್ಲ ಫ್ಲೈಟ್ಗಳು ನಿಂತ್ಕೊಂಡಿದೆ. ತುಂಬಾ ಇದೆ. ಈ ಥರ ಒಂದೊಂದು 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 ಸೈಡಲ್ಲಿ ಒಂದು ಬಾಕ್ಸ್ ಥರ ಈಗ ಹತ್ತಲಿಕ್ಕೆ ಅಂತ ಸ್ಟೇರ್ಸ್ ಇರುತ್ತೆ, ಆ ಥರ ಹತ್ತಿ ಹೋಗಲಿಕ್ಕೆ ಅದು ಅಲ್ಲೊಂದು ಸಣ್ಣ ಮನೆ ಥರ ಹಿಂಗೆ ಒಂದು ಮಾಡಿರ್ತಾರೆ, ಅದರಿಂದ ಹೋಗಬೇಕಾಗತ್ತೆ. ಎಲ್ಲ ಫ್ಲೈಟಲ್ಲೂ ಆ ಥರ ಇದೆ. ತುಂಬ ಫ್ಲೈಟ್ ನಿಂತ್ಕೊಂಡಿತ್ತು. ದೇವನಹಳ್ಳಿ ಏರ್ಪೋರ್ಟ್ ತುಂಬಾ ದೊಡ್ಡದಿದೆ, ಇಂಟರ್ನ್ಯಾಷ್ನಲ್ ಅಲ್ವಾ. ಬೆಂಗಳೂರು ಏರ್ಪೋರ್ಟ್ ನೋಡಿಲ್ಲ ಅಂದರೆ ಯಪ್ಪ ಏನು ಚೆನ್ನಾಗಿದೆ, ತುಂಬ ದೊಡ್ಡದಿದೆ. ಅದು ಸಾಧ್ಯನೇ ಇಲ್ಲ, ಎರಡುನೂರೈವತ್ತರಿಂದ ಮುನ್ನೂರು ಫ್ಲೈಟ್ ನಿಂತ್ಕೊಂಡಿರ್ಬೋದು, ಅಷ್ಟು ದೊಡ್ಡ ಏರ್ಪೋರ್ಟು, ತುಂಬಾ ಫ್ಲೈಟ್ ನಿಂತ್ಕೊಂಡಿರುತ್ತೆ. ಆಮೇಲೆ ನಾವೆಲ್ಲ, ನಾನು ಒಂದು ಸ್ವಲ್ಪ ಬಸ್ಸಲ್ಲಿ ಹೋಗುವಾಗಲೇ ಕ್ಲಿಪ್ ತೊಗೊಂಡೆ, ಹಾಗೆ ವೀಡಿಯೋ ಮಾಡಿಕೊಂಡೆ ಒಂಚೂರು. ನೋಡಿ, ಇದು ಏರ್ಪೋರ್ಟ್ ಬೆಂಗಳೂರು ತುಂಬ ದೊಡ್ಡದಿದೆ, ತುಂಬ ಚೆನ್ನಾಗಿದೆ. ಎಲ್ಲಿ ಹೋಗಬೇಕು, ಯಾವ ಕಡೆ ಹೋಗಬೇಕು ಅಂತಲೇ ಗೊತ್ತಾಗಲ್ಲ. ನಾವು ಒಂದೊಂದು ಸಿಟಿದಕ್ಕೆ ಒಂದೊಂದು ಸೈಡ್ ನಮಗೆ ಅಲ್ಲಿ ಸಿಟ್ಟಿಂಗ್ ರೂಮ್ ಇರುತ್ತೆ. ಹುಬ್ಳಿಗೆ ಹೋಗುವಾಗ ನಾವು ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಂತಲೇ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ನೋಡಿ, ಸ್ವಲ್ಪ ಶಾಪ್ಗಳೆಲ್ಲ ಹಾಗೆ ವೀಡಿಯೋ ಮಾಡ್ತಾ ಹೋಗ್ತಾ ಇದ್ದೆ ನಾನು ಹೋಗುವಾಗ. ಚೆನ್ನಾಗಿದೆ ಕೂತ್ಕೊಳ್ಳಿಕ್ಕೆಲ್ಲ, ಬಟ್ಟೆಗಳ ಅಂಗಡಿ ಏನೇನೋ ಇದೆ. ನಾನು ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ, ಹಾಗೆ ಹೋಗ್ತಾ ಇರುವಾಗಲೇ ಅಲ್ಲೇ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ ಸ್ವಲ್ಪನೇ. ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆಲ್ಲ ಆಗಲ್ಲ, ಯಾಕೆಂದರೆ ನಾವು ಹೋಗ್ತಾ ಇದ್ವಿ, ಇನ್ನೂ ಲ್ಯಾಂಡಾಗಿ ಜಸ್ಟ್ ಒಳಗೆ ಬಂದಿದ್ದಲ್ವ. ಆಮೇಲೆ ಎರಡು ತಾಸು ವೇಟಿಂಗ್ಲು, ನಮ್ಮದು ವೇಟಿಂಗ್ ಇತ್ತು, ಎರಡು ಮೂರು ತಾಸು ವೇಟಿಂಗಲ್ಲಿದ್ವಿ ಅಂದರೆ ಕೂತ್ಕೊಳ್ಳಬೇಕಾಗಿತ್ತು. ನಮ್ಗೆ ಆರು ಗಂಟೆಗೆ ಹುಬ್ಳಿ ಫ್ಲೈಟ್ ಇತ್ತು, ಅಲ್ಲಿ ತನಕ ನಾವು ಕೂತ್ಕೊಂಡೇ ಇದ್ವಿ. ನಿದ್ದೆ ತುಂಬ ಬರ್ತಿತ್ತು, ಆದರೆ ನಿದ್ದೆ ಮಾಡಲಿಕ್ಕಾಗಿಲ್ಲ. ಆಮೇಲೆ ಇದು ನೋಡಿ ಮಿನಿ ಫ್ಲೈಟ್, ಹುಬ್ಳಿಗೆ ಹೋಗೋದು ಮಿನಿ ಫ್ಲೈಟ್ ತುಂಬ ಚ ಒಂಥರ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಈ ಥರ ನೋಡಿ ವಿಂಗ್ಸ್ ನೋಡಿ ಹೆಂಗೆ ತಿರುಗ್ತಾ ಇದೆ. ಅದು ಆ ಫ್ಲೈಟಿನ ಥರ ಇಲ್ಲ, ಇದು ಫ್ಯಾನ್ ಥರ ಈ ಥರ ವಿಂಗ್ಸು ಸಣ್ಣದಿದೆ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಆಮೇಲೆ ನಾವು ತುಂಬ ನಿದ್ದೆ, ಎಲ್ಲರೂ ನಿದ್ದೆಲಿದ್ವಿ, ಯಾಕೆಂದ್ರೆ ರಾತ್ರಿ ಇಡೀ ನಿದ್ದೆ ಇರಲಿಲ್ವಲ್ಲ, ನಿದ್ದೆ ಮಾಡ್ತಾಯಿದ್ವಿ. ಜಾಸ್ತಿ ವೀಡಿಯೋ ಅಂತೂ ಮಾಡಲಿಕ್ಕಾಗಿಲ್ಲ, ಒಂದು ನಲ್ವತ್ತು ನಿಮಿಷ ನಮಗೆ ನಿದ್ದೆನೇ ಆಗಿದೆ ಅನಿಸುತ್ತೆ, ಸ್ವಲ್ಪ ಸ್ವಲ್ಪ ನಿದ್ದೆ ಮಾಡಿದ್ವಿ. ಆಮೇಲೆ ಹುಬ್ಬಳ್ಳಿ ಹತ್ರ ಹೋದಾಗ ನಾನು ಅಲ್ಲೊಂಚೂರು ವೀಡಿಯೋ ಮಾಡಿಕೊಂಡೆ. ಅಲ್ಲೆಲ್ಲ ವೀಡಿಯೋ ಬೆಳಗ್ಗೆ ಬೆಳಗಾಗಿತ್ತು, ಏಳು ಗಂಟೆ ಹೊತ್ತು ವೀಡಿಯೋ ಮಾಡಿಕೊಂಡೆ. ಇಷ್ಟೇ. Thank you friends. Airport ತೋರಿಸ್ಲಿಕ್ಕಾಗಿಲ್ಲ ಹುಬ್ಳಿದು. Thank you.